ಆ ಕಡೆ ಲಾಕ್
ನಮಸ್ಕಾರ, ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista.
ಇಲ್ಲ, ಸ್ವಲ್ಪ ಎದುರಿಸಿ ಆ ಕಡೆಯಿಂದ ಜೀವನ್.
ಸ್ನೇಹಿತರೆ, ಈ ಒಂದು ವಿಡಿಯೋ ಸಮಥಿಂಗ್ ಸ್ಪೆಷಲ್ ಅಂತಲೇ ಹೇಳ್ಬೇಕು. ಯಾಕೆ ಅಂತಂದರೆ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಒಂದು ವೈಲ್ಡ್ ಟಸ್ಕರನ್ನು ರೆಸ್ಕ್ಯೂ ಮಾಡಿದ್ದಾರೆ. ಅದು ಯಾವ ಥರ ಏನು ಕತೆ ಅಂತ ನಾವು ನೋಡೋದಾದರೆ, ಈ ಒಂದು ಮದ್ದೂರು ಅರಣ್ಯ ವ್ಯಾಪ್ತಿಯಲ್ಲಿ ಎರಡು ಕಾಡಾನೆಗಳು ರೈತರ ತೋಟಗಳಿಗೆ ನುಗ್ಗಲು ಪ್ರಯತ್ನ ಪಡ್ತಾ ಇರ್ತವೆ. ಈ ಒಂದು ಟೈಮಲ್ಲಿ ಒಂದು ಕಾಡಾನೆ ಸುಮಾರು 40ರಿಂದ 45 ವರ್ಷ ಆಗಿರುತ್ತೆ. ಅದು ಆ ಒಂದು ರೈಲ್ವೆ ಬ್ಯಾರಿಕೇಡನ್ನು ಆರಾಮಾಗಿ ದಾಟ್ಕೊಂಡು ಹೋಗ್ಬಿಡುತ್ತೆ. ಮತ್ತೊಂದು ಆ ಒಂದು ಬ್ಯಾರಿಕೇಡನ್ನು ದಾಟೋದಕ್ಕಾಗೋದಿಲ್ಲ. ಆಗ ಇದನ್ನು ತೆಳ್ಕೊಂಡು ಹೋಗೋಣ ಅಂತ ಆ ಬ್ಯಾರಿಕೇಡ್ ಕೆಳಗೆ ಆ ಒಂದು ಆನೆ ಹೋಗೋದಕ್ಕೆ ಪ್ರಯತ್ನ ಪಡುತ್ತೆ. ಅದು ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಸಕ್ಸಸ್ ಆಗುತ್ತೆ. ಫೈನಲ್ ಆಗಿ ಆ ಬ್ಯಾರಿಕೇಡ್ಗೆ ಸಿಕ್ಕಾಕೊಳ್ಬಿಡುತ್ತೆ. ಆ ಕಡೆನೂ ಹೋಗೋಕ್ಕಾಗೋದಿಲ್ಲ, ಈ ಕಡೆನೂ ಹೋಗೋಕ್ಕಾಗೋದಿಲ್ಲ. ಇದೇ ಒಂದು ಟೈಮ್ಗೆ ಮೇ ಬಿ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇನ್ ಕೇಸ್ ಆ ಒಂದು ಪ್ಲೇಸ್ಗೆ ಹೋಗದೆ ಇದ್ದರೆ, ಅಟ್ಲೀಸ್ಟ್ ಒಂದು 2 ಅವರ್ 3 ಅವರ್ ಆ ಪ್ಲೇಸ್ಗೆ ಹೋಗಲಿಲ್ಲ ಅಂತಂದರೆ ಅದು ಎಂತಹ ಒಂದು ಅನಾಹುತ ನಡೀತಾ ಇತ್ತು ದೇವ್ರಿಗೆ ಗೊತ್ತಾಗಬೇಕಾಗುತ್ತೆ.
ಆ ಕಡೆ ಲಾಕ್ ಇಲ್ಲ, ಸ್ವಲ್ಪ ಎದುರಿಸಿ ಆ ಕಡೆಯಿಂದ ಜೀವನ್.
ಟೈಮ್ ಸರಿಯಾಗಿ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟು ಆ ಒಂದು ಪ್ಲೇಸ್ಗೆ ಹೋದಾಗ ಇದನ್ನು ನೋಡ್ತಾರೆ. ಅವ್ರು ಏನು ಮಾಡ್ತಾರೆ ಅಂತಂದರೆ ಆ ಒಂದು ರೈಲ್ವೆ ಬ್ಯಾರಿಕೇಡನ್ನು ಸ್ವಲ್ಪ ಕಷ್ಟ ಬಿದ್ದು ತೆಗೆದು ಆ ಒಂದು ಆನೆಯನ್ನು ರೆಸ್ಕ್ಯೂ ಮಾಡ್ತಾರೆ. ಸ್ನೇಹಿತರೆ, ಇಲ್ಲಿ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸವನ್ನು ನಾವು ಮೆಚ್ಚಲೇಬೇಕಾಗ್ತದೆ. ಒಂದು ಕಾಡಾನೆ ಜೀವ ಉಳಿಸಿರ್ತಕ್ಕಂಥ ಒಂದು ರೆಸ್ಪಾನ್ಸಿಬಿಲಿಟಿ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರದ್ದು ಅಂತ ಹೇಳ್ತಾ ಈ ಒಂದು ವಿಡಿಯೋ ಬಗ್ಗೆ ಕಾಮೆಂಟ್ ಮಾಡಿ. Thank you.
ಆದ್ರೆ ಒಂದು ಆನೆ ಬಂದು ರೈಲ್ವೆ ದಾಟ್ಕೊಂಡು ಹೋಗ್ಬೇಕಾದ್ರೆ ಸಿಕ್ಕಾಕೊಂಡ್ಬಿಟ್ಟು ನೀವು ಅದನ್ನ ಹೋಗಿ ಬಿಡಿಸ್ತೀರಿ ಅಂದ್ಬಿಟ್ಟು ಹೇಗೆ ಆಯ್ತು, ಎಲ್ಲಿ ಆಯ್ತು ಇದು?
ಇದು ನಮ್ಮ ಮಾವಿನ ಮರದಾಳದ ಹತ್ರ ಆಗಿತ್ತು ಸರ್.
ಎಲ್ಲಿ?
ಮಾವಿನ ಮರದಾಳ.
ಓಕೆ.
ಅಂದರೆ JS ಪೇಟೆಯಿಂದ ಆನೆ ಪಾಸ್ ಆಗಿದೆ ಸರ್. ಆನೆ ಪಾಸಾಗಿ ರೈತರು ಟಾರ್ಚಿಗೆ ಹೆಚ್ಚಿಗೆಲ್ಲ ಈ ಕಡೆ ಬಂದು ಪಾಸ್ ಆಗಿ ಟ್ರೈ ಮಾಡಿದೆ. ಒಂದು ಆನೆ ಇಳಿದ್ಬಿಡ್ತು, ಇದು ಟ್ರಂಚ್ ಹತ್ತಿ. ಇನ್ನೊಂದು ಆನೆ ತೊಳ್ಕೊಂಡು ಹೋಗೋಕೆ ಸಿಕ್ಕೊಂಡಿತ್ತು ಅದು. ಮತ್ತೆ ಓಪನ್ ಮಾಡಿ ರಿಲೀಸ್ ಮಾಡಿದ್ವಿ.
ರಿಲೀಸ್ ಮಾಡಿ ಇಂಜರಿ ಏನು ಆಗಿರ್ಲಿಲ್ಲ.
ಏನು ತೊಂದರೆ ಇಲ್ಲ
ಸೊ ಏನು ದೊಡ್ಡ ಆನೆನಾ ಮರಿ ಆನೆನಾ?
ಸರ್. ದೊಡ್ಡ ಆನೆ ಟಸ್ಕರ್ ಸರ್.
ಟಸ್ಕರು.
ಹಾಂ ಸರ್.
ಸೊ ಅದು ಸಿಕ್ಕಾಕೊಂಡೋಗಿ ನೀವು ಹೋಗಿ ಬಿಚ್ಬಿಟ್ಟು ಬಿಟ್ಟಿದ್ದೀರಾ.
ಮಾರ್ನಿಂಗು ಸ್ನೇರ್ ಕೂಮಿಂಗ್ ಅಂತ ಮಾಡ್ತಿದ್ವಿ ಸರ್.
ಹಾ,
ಸ್ನೇರ್ ಕೂಮಿಂಗ್ ಹೋಗಿದ್ವಿ. ಆ ಟೈಮ್ನಾಗೆ ಫೈಂಡ್ ಔಟ್ ಮಾಡಿ ಇದು
ಇದು ಎಷ್ಟೊತ್ರ ನಿಮ್ಗೆ ಗೊತ್ತಾಗಿದ್ದು?
ಒಂದು 6:45 7 ಗಂಟೆ.
6:45 ಒಳಗೆ. ಎಷ್ಟು ಗಂಟೆ ತನಕ ನಿಮ್ಮ ಹತ್ರ ತರಬೇಕಲ್ಲ ಸ್ಪ್ಯಾನರ್ ಗೀನರಲ್ಲ
ಹಾಂ ಸರ್, ಒಂದು ಅರ್ಧ ಗಂಟೆದಲ್ಲಿ ಆಲ್ಮೋಸ್ಟ್ ಅಲ್ಲಿ ಕ್ಲಿಯರ್ ಮಾಡಿದ್ವಿ.
ಕ್ಲಿಯರ್ ಮಾಡ್ತೀವಿ. ತಮ್ಮ ಹೆಸರು?
ರವಿಕುಮಾರ್ ಅಂತ ಸರ್.
ರವಿಕುಮಾರ್. ತಮ್ಮ ಹೆಸರು?
ಜೀವನ್ ಕುಮಾರ್ ಸರ್.
ಜೀವನ್.
ಪ್ರವೀಣ್ ಅಂತ.
ಪ್ರವೀಣ್ ಅಂದ್ಬಿಟ್ಟು. ಬಹಳ ಒಳ್ಳೆ ಕೆಲಸ ಮಾಡಿದ್ದೀರಾ. ನಾವು ನಮ್ಮ ರಾಜ್ಯದ ಜನರ ಪರವಾಗಿ ನಮ್ಮ thank you ಹೇಳ್ಬೇಕು. ಯಾಕಂದ್ರೆ ಎಲ್ಲರೂ ನಾವು ಬೇರೆ ಕಾಡೋರ್ಗೆ ಬೈತಾ ಇರ್ತೀವಿ, ಹಂಗ್ ಮಾಡಿದ್ರೆ ಹಿಂಗ್ ಮಾಡಿದ್ರೆ ಆನೆ ಸತ್ತೋಯ್ತು ಅಂದ್ಬಿಟ್ಟು. ಈಗ ನೀವುಗಳು ಒಂದು ಆನೆನ ಉಳಿಸಿದ್ದೀರಾ.
ಸೇರ್ಕೊಂಡು ಉಳಿಸಿದ್ದೀರ. ಅದು ದೇವ್ರ ದಯೆಯಿಂದ ನಿಮಗೆಲ್ಲ ಒಳ್ಳೇದಾಗ್ಲಿ. ಯಾಕಂದ್ರೆ ಇದು ಬಹಳ ಒಳ್ಳೆ ಸುದ್ದಿ, ಜನಕ್ಕೂ ಗೊತ್ತಾಗಬೇಕು. ಬೇರೆ ಇವರು ಆನೆ ಸತ್ತೋಯ್ತು, ಹುಲಿ ಸತ್ತು ಅಂತ ಭಯಕ್ಕಿನ್ನ ಇದು ಒಳ್ಳೆ ಕೆಲಸ ಮಾಡಿದ್ದಾರೆ ಜನಗಳು. ಇದ್ರ ಬಗ್ಗೆನೂ ನಾವು ಮಾತಾಡಬೇಕು, ಇದ್ರ ಬಗ್ಗೆ ಬರೀಬೇಕು. ಯಾಕಂದ್ರೆ ಎಷ್ಟು ಕಷ್ಟ ಇದೆ ಇವ್ರಿಗೆಲ್ಲ ಕೆಲಸ ಮಾಡ್ಬೇಕಂದ್ರೆ ನಾವು ಅನುಭವಿಸಿದೀವಿ. ಸೊ ನಮಗೆ ಅರ್ಥ ಆಗತ್ತೆ. ಬಟ್ ಈ ತರ ಒಂದು ಆನೆ ಕಂಬಿ ದಾಟಿ, ರೈಲ್ವೆ ಕಂಬಿ ದಾಟಿ ಹೋದಾಗ ಇವರು ಅದನ್ನ ಹೋಗಿ ಸೇವ್ ಮಾಡಿದಾರಂದ್ರೆ ಇವ್ರಿಗೆ ನಮ್ ಧನ್ಯವಾದಗಳು ಹೇಳಬೇಕು.